ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಪ್ರತಿಮಾ ಟ್ರಸ್ಟ್ನಿಂದ ಮಕ್ಕಳ ದಿನಾಚರಣೆ ಅಂಗವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುರಾತನ ಕಲೆ ತೊಗಲುಗೊಂಬೆ ಪ್ರಾತ್ಯಕ್ಷಿತೆ, ದೇಶೀಯ ಕಲೆಗಳನ್ನ ಮಕ್ಕಳಿಗೆ ಪರಿಚಯಿಸಿ ತೊಡಗಿಸುವ ಕೆಲಸ ಪ್ರತಿಮಾ ಟ್ರಸ್ಟ್ನಿಂದ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಯುವ ರಾಜಕಾರಣಿ ಸಂಸದ ಶ್ರೇಯಸ್ ರವರ ಹುಟ್ಟುಹಬ್ಬ. ಚನ್ನರಾಯಪಟ್ಟಣ ತಾಲೂಕಿನ ಕಾಂಗ್ರೆಸ್ ಯುವ ಮುಖಂಡರಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್ಗಳ ವಿತರಣೆ, ಸಿಹಿ ಹಂಚಿಕೆ, ಸರ್ಕಾರಿ ಶಾಲೆಗಳನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವೆಂದ ಮುಖಂಡ ಸಿಎಸ್ ಯುವರಾಜ್. ಪಟ್ಟಣದ ಶಾಲಿನಿ ವಿದ್ಯಾಶಾಲೆಯಲ್ಲಿ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬ ಮತ್ತು ಮಕ್ಕಳ ದಿನಾಚರಣೆ. ದೇಶದ ಅಭಿವೃದ್ಧಿಗೆ ಅಡಿಪಾಯ ಹಾಕಿದ ಮೊದಲ ಪ್ರಧಾನಿ ನೆಹರು ಎಂದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಚ್ ಎನ್ ಲೋಕೇಶ್. ಶಿಕ್ಷಕರಿಂದ ನೃತ್ಯ ಪ್ರದರ್ಶನ. ವಿದ್ಯಾರ್ಥಿ ಹಂತದಲ್ಲಿ ಮಕ್ಕಳಿಗೆ ಕಾನೂನಿನ ಅರಿವು ಅಗತ್ಯವೆಂದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರಿಯವರು. ಕಾನೂನು ಸೇವೆಗಳ ಸಮಿತಿಯಿಂದ ಆಚರಿಸಲಾದ ಅಂತಾರಾಷ್ಟ್ರೀಯ ಮಕ್ಕಳ ದಿನಾಚರಣೆಯಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ನಾಡಿನ ಕಲೆ, ಸಂಸ್ಕೃತಿ ಹಾಗೂ ಪುರಾತನ ಕಾಲದ ತೊಗಲುಗೊಂಬೆ ನಾಟಕದ ಪ್ರದರ್ಶನದಿಂದ ದೇಶದ ಸಂಸ್ಕೃತಿಯ ಕುರಿತು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಉಂಟು ಮಾಡಬಹುದೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಅಭಿಪ್ರಾಯಿಸಿದರು. ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿಮಾ ಟ್ರಸ್ಟ್, ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಸಹಯೋಗದಲ್ಲಿ ಮಕ್ಕಳ ದಿನಾಚರಣೆಯ ಅಂಗವಾಗಿ ಗುರುವಾರ ಏರ್ಪಡಿಸಿದ್ದ ತೊಗಲುಗೊಂಬೆ ಪ್ರಾತ್ಯಕ್ಷಿತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಗ್ರಾಮೀಣ ಭಾಗದಲ್ಲಿ ಕಲೆ ಸಾಕಷ್ಟು ಜನಪ್ರಿಯತೆ ಪಡೆದುಕೊಂಡಿದೆ. ಗ್ರಾಮೀಣ ಭಾಗದಲ್ಲಿ ಅಂದಿನ ಕಾಲದಲ್ಲಿ ಜನರಿಗೆ ಮನೋರಂಜನೆ ನೀಡುವ ಕಾರ್ಯಕ್ರಮ ಇದಾಗಿತ್ತು. ಕಲಾವಿದರ ಕೈಚಳಕದಿಂದ ತೊಗಲುಗೊಂಬೆ ನಾಟಕ ಉತ್ತಮವಾಗಿ ಮೂಡಿಬರುತ್ತಿದ್ದು, ಇದೊಂದು ಪ್ರಾಚೀನ ಕಲೆಯಾಗಿದೆ. ಇದನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪ್ರತಿಮಾ ಟ್ರಸ್ಟ್ ಮುಂದಾಗಿರುವುದು ಸ್ವಾಗತಾರ್ಹವಾಗಿದೆ. ನಮ್ಮ ದೇಸಿ ಕಲೆಗಳಿಗೆ ವಿಶೇಷ ಸ್ಥಾನವಿದ್ದು, ಎಲ್ಲ ಕಲೆಗಳ ತಪೋಭೂಮಿ ನಮ್ಮದಾಗಿದೆ. ಸದ್ಭಾವನೆಗಳನ್ನ ರೂಪಿಸಿ ಸಾಕಾರಗೊಳಿಸಲು ಇದು ಸಹಕಾರಿಯಾಗಲಿದೆ ಎಂದರು. ಭಾರತದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆಯನ್ನ ಮಕ್ಕಳ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಶಿಕ್ಷಣ ನೀಡುವುದು ಮತ್ತು ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಗುರುತಿಸಿ ಅನಾವರಣಗೊಳಿಸಿದರೆ ಭವಿಷ್ಯದಲ್ಲಿ ಸಮಾಜದ ಆಸ್ತಿಯಾಗುತ್ತಾರೆ ಎಂದ ಅವರು, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವ ದೃಷ್ಟಿಯಿಂದ ಕಟ್ಟಡ ನಿರ್ಮಾಣ ಸೇರಿ ಮೂಲಸೌಕರ್ಯ ಒದಗಿಸಲಾಗುತ್ತಿದೆ. ಜೀವನದಲ್ಲಿ ಸೇವೆ ಮಾಡುವ ಧ್ಯೇಯ ನಮ್ಮದಾಗಬೇಕೆಂದು ತಿಳಿಸಿದರು.
ಬಹುಶಃ ಇದು ನಮ್ಮ ಸಹಸ್ರಾರು ವರ್ಷಗಳ ಹಿಂದಿನ ಒಂದು ಇದು ಅಂತ ನಾನಾದರೂ ಕೂಡ ಭಾವಿಸಿದೆ. ಹಿಂದೆ ನಮ್ಮ ಹಳ್ಳಿಗಳಿಗೆ ಗೊಂಬೆ ರಾಮರು ಅಂತ ಬರೋರು, ಗೊಂಬೆ ರಾಮರು ಅಂತ ಬರೋರು. ಅವರು ಗೊಂಬೆಯ ಮೂಲಕ ನಾಟಕಗಳನ್ನ ನಮಗೆ ತೋರ್ಪಡಿಸುವಂತ ಅವಕಾಶ ಇದೆ. ಮುಂದೆ ಬಿಳಿ ಪಂಚೆ ಇಟ್ಕೊಂಡ್ಬಿಡೋರು, ಅದ್ರ ಹಿಂದೆ ಲೈಟ್ ಹಾಕ್ಬಿಟ್ಟು ಅದು ಆ ಥರ ಒಂದು ಪದ್ಧತಿ ಇತ್ತು. ಅದನ್ನ ಪುನರುಜ್ಜೀವನ ಮಾಡಲಿಕ್ಕೆ, ಈ ಒಂದು ಕಲೆಯನ್ನು ಉಳಿಸಿ ಬೆಳೆಸುವಂಥದಕ್ಕೆ ಇದು ಒಂದು ವಿಶೇಷವಾದಂಥ ಜಾಗೃತಿ ಮೂಡಿಸ್ತಕ್ಕಂಥದ್ದಕ್ಕೆ ಈ ಒಂದು ಕಾರ್ಯಕ್ರಮ ಅವಕಾಶ ಆಗಿದೆ. ಅದರಲ್ಲೂ ಕೂಡ ಜನಪ್ರಿಯ ಕಲಾವಿದರಾದ ಗುಂಡೂರಾಜರವರು ವಿಶೇಷವಾಗಿ ಇವತ್ತು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ತೆಂಕನಹಳ್ಳಿ ಉಮೇಶ್ವರ ನಾಗೇಶ್ವರ ಸಹಕಾರದೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಮ ಪೂರ್ವಪರ ಕಲಾ ಪದ್ಧತಿ ಉಳಿಯುವಂಥ ದಿಕ್ಕಿನಲ್ಲಿ ಇದೊಂದು ಸ ಇದೊಂದು ಈ ಒಂದು ಕಾರ್ಯಕ್ರಮ ಸಾಕ್ಷಿಯಾಗಿದೆ ಅಂತ ನಾನಾದರೂ ಕೂಡ ಭಾವಿಸಿದೆ. ನಮ್ಮ ದೇಶದ ಒಂದು ಕಲೆ ಸಂಸ್ಕೃತಿಗೆ ವಿಶೇಷವಾದಂಥ ಸ್ಥಾನಮಾನ ಇದೆ. ಅದಕ್ಕೆ ಬೇರೆ ದೇಶಗಳನ್ನ ಹೋಲಿಕೆ ಮಾಡಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಇದು ನಮ್ಮ ಭಾರತ ದೇಶ ಒಂದು ತಪೋಭೂಮಿ, ಎಲ್ಲ ಒಂದು ವಿಚಾರಗಳಲ್ಲೂ ಕೂಡ ಒಂದು ತಪೋಭೂಮಿ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ. ಇವತ್ತು ನೋಡಿ, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರ ಒಂದು ಸನಾತನ ಒಂದು ವ್ಯವಸ್ಥೆಯನ್ನ ಈ ಒಂದು ಭೂಮಿನಲ್ಲಿ ಶಕ್ತಿ ತುಂಬುವುದರ ಮೂಲಕ ನಮ್ಮ ಬದುಕಿನಲ್ಲಿ ಎಲ್ಲ ಭಾವನೆಗಳನ್ನ, ಸದ್ಭಾವನೆಗಳನ್ನು ರೂಢಿಸ್ಕೊಳ್ತಕ್ಕಂಥದ್ದಕ್ಕೆ ಅವರು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾ ಮಾತನಾಡಿ, ತೊಗಲುಗೊಂಬೆ ನಾಟಕ ಭಾರತದ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಕಲೆ ಎನ್ನಿಸಿದೆ. ರಾಮಾಯಣ ಮಹಾಭಾರತದ ಪಾತ್ರವನ್ನ ಮನದಟ್ಟು ಮಾಡುವಂತೆ ತಿಳಿಸಿಕೊಡಲಾಗುತ್ತದೆ. ಮಕ್ಕಳಲ್ಲಿ ಸೃಜನಾತ್ಮಕ ಭಾವನೆಗಳನ್ನ ಮೂಡಿಸಲು ಇದು ಪ್ರೇರಣೆಯಾಗಲಿದ್ದು, ತಾಲೂಕಿನ ಶಾಲೆಗಳಲ್ಲಿ ಈ ಕಲೆಯ ಪ್ರದರ್ಶನಕ್ಕೆ ಅವಕಾಶ ಮಾಡಲಾಗುವುದು. ಈಗಾಗಲೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಕಲಾವಿದ ಉಮೇಶ್ ತೆಂಕನಹಳ್ಳಿ ತರಬೇತಿ ನೀಡಿದ್ದಾರೆ. ತರಬೇತಿ ಪಡೆದ ವಿದ್ಯಾರ್ಥಿಗಳು ಅನೇಕ ಕಡೆ ಉತ್ತಮ ಪ್ರದರ್ಶನ ನೀಡಿದ್ದಾರೆ ಎಂದು ತಿಳಿಸಿದರು. ಮೂರು ಸಾವಿರದ ಐದುನೂರು ವರ್ಷಗಳ ಹಿಂದೆ ಹೊಂದಿರುವ ತೊಗಲುಗೊಂಬೆ ಪ್ರದರ್ಶನ ಇತ್ತೀಚಿನ ದಿನಗಳಲ್ಲಿ ಕಣ್ಮರೆಯಾಗುತ್ತಿದ್ದು, ಇಂತಹ ಕಲೆಗಳನ್ನ ಮುಂದಿನ ತಲೆಮಾರಿಗೆ ಪರಿಚಯಿಸುವ ಉದ್ದೇಶದಿಂದ ಪ್ರತಿಮಾ ಟ್ರಸ್ಟ್ ಅಂತಾರಾಷ್ಟ್ರೀಯ ಕಲಾವಿದ ಗುಂಡೂರಾಜ್ ತಂಡದವರಿಂದ ತೊಗಲುಗೊಂಬೆ ಪ್ರದರ್ಶನ ಏರ್ಪಡಿಸಿದೆ. ಗುಂಡೂರಾಜ್ ತಂಡವು ಪ್ರದರ್ಶಿಸಿದ ತೊಗಲುಗೊಂಬೆಯು ನೋಡುಗರ ಕಣ್ಮನ ಸೆಳೆಯಿತು. ಪತ್ನಿ, ಪುತ್ರ ಸೇರಿದಂತೆ ತಮ್ಮ ಇಡೀ ಕುಟುಂಬದವರೊಂದಿಗೆ ಆಗಮಿಸಿದ ಗುಂಡೂರಾಜ್ ಮಹಾಭಾರತದ ಅರ್ಜುನ ಮತ್ತು ಸುಪ್ರಭಾ ವಿವಾಹ ಪ್ರಸಂಗವೊಂದನ್ನ ಆಯ್ದುಕೊಂಡು ಮಕ್ಕಳಿಗೆ ತೊಗಲುಗೊಂಬೆಗಳ ಮೂಲಕ ಪ್ರದರ್ಶನ ನೀಡಿದರು. ಈ ಕಲೆ ಕೇವಲ ಮನೋರಂಜನೆಗಷ್ಟೇ ಅಲ್ಲದೆ ದಿನನಿತ್ಯದ ಆಗು ಹೋಗುಗಳಿಗೆ ಅದ್ಭುತ ಕೊಡುಗೆ ನೀಡಿದೆ ಎಂದು ಕಲಾವಿದ ಗುಂಡೂರಾಜ್ ತಮ್ಮ ಅನುಭವಗಳನ್ನ ತೆರೆದಿಟ್ಟರು. ಅಪರೂಪದ ತೊಗಲುಗೊಂಬೆ ಪ್ರದರ್ಶನಕ್ಕೆ ಅಪರೂಪದ ತೊಗಲುಗೊಂಬೆ ಪ್ರಾತ್ಯಕ್ಷಿತೆ ಕಾರ್ಯಕ್ರಮ ಮಕ್ಕಳನ್ನ ಮನೋರಂಜಿಸಿತು. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ಮಾತನಾಡಿದರು. ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಎಂಎನ್ ಲಿಂಗರಾಜು, ಲೋಕೇಶ್, ಎಸ್ಡಿಎಂಸಿ ಅಧ್ಯಕ್ಷ ಲೋಕೇಶ್, ಮುಖ್ಯ ಶಿಕ್ಷಕ ಡಿಜಿ ಪ್ರಕಾಶ್, ಪೇಟೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ನೇತ್ರಾವತಿ, ಶಿಕ್ಷಣ ಸಂಯೋಜಕ ಲೋಕೇಶ್, ಪ್ರತಿಮಾ ಟ್ರಸ್ಟ್ನ ಅಧ್ಯಕ್ಷ ಉಮೇಶ್ ತೆಂಕನಹಳ್ಳಿ, ಕಾರ್ಯದರ್ಶಿ ಎಲ್ ನಾಗೇಶ್ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಿಮ್ಮ ಎಲ್ಲರ ನೆಚ್ಚಿನ ನಮ್ಮ ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾದಂಥ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬ ಇವತ್ತು. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಪ್ರತಿಮಾ ಟ್ರಸ್ಟ್ ವತಿಯಿಂದ ಈ ಶಾಲೆಯಲ್ಲಿ ತೊಗಲು ಬೊಂಬೆ ಆಟವನ್ನು ನಡೆಸ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷಕರವಾದಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ, ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಅದಕ್ಕೆ ಈ ಒಂದು ಕಾರ್ಯಕ್ರಮಗಳು ನಮ್ಮ ಮಕ್ಕಳಲ್ಲಿ ಉತ್ತೇಜನವನ್ನು ನೀಡ್ತವೆ. ಈ ಶಾಲೆ ಮಕ್ಕಳಿಗೆ ಆಲ್ರೆಡಿ ನಮ್ಮ ಉಮೇಶ್ ಅಣ್ಣವರು ಕಂಸಾಳೆಯನ್ನ ಅಲ್ಲೇ ಕಲಿಸಿದ್ದಾರೆ. ನಾನು ಸಹ ಎರಡು ದಿನ ಒಂದು ಭೇಟಿ ಮಾಡಿ ಆ ಮಕ್ಕಳ ಕಲಿಕೆಯನ್ನು ನೋಡಿದೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ಉಮೇಶ್ ತೆಂಕನಹಳ್ಳಿ ಅವರು ಬೇರೆ ಶಾಲೆಗಳಿಗೆ ಹೋಗ್ಬೋದಾಯ್ತು, ಆದರೆ ಅವರು ಸರ್ಕಾರಿ ಶಾಲೆನಲ್ಲೇ ನಾವು ನೋಡಿದಾಗೆ ನಮ್ಮ ಪಕ್ಕದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಮಕ್ಕಳನ್ನ ಕಂಸಾಳೆಯಲ್ಲಿ ರಾಜ್ಯ ಮಟ್ಟದವರೆಗೂ ಸಹ, ದೇಶ ಮಟ್ಟದವರೆಗೂ ಸಹ ಕರ್ಕೊಂಡು ಹೋಗಿದ್ರು. ಅದೇ ರೀತಿ ಈ ಶಾಲೆಯ ಮಕ್ಕಳನ್ನು ಸಹ ಅನೇಕ ಕಾರ್ಯಕ್ರಮಗಳನ್ನು ಈ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಬೇರೆ ಪ್ರೈವೇಟ್ ಶಾಲೆಗಳಿಗೆ ಹೋದ್ರೆ ಅವ್ರಿಗೆ ಲಕ್ಷಾಂತರ ರೂಪಾಯಿ ಕೊಡ್ತಾರೆ ಈ ಕಲೆನ ಅಲ್ಲೆಲ್ಲ ಕಲಿಸಿದ್ರೆ. ಆದ್ರೆ ಸರ್ಕಾರಿ ಶಾಲೆನೇ ಅವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದು ನಿಜವಾಗ್ಲೂ ನಾವು ಸಂತೋಷ ಪಡ್ತಕ್ಕಂಥ ವಿಚಾರ. ಅವರು ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ತುಂಬಾ ಅವ್ರಿಗೆ ಸಹಕಾರವನ್ನ ನಮ್ಮ
ಇದ್ರು. ಒಂದು ಆ, ಬಿಳಿ ಬಟ್ಟೆ ಮತ್ತೆ ಹಿಂದ್ಗಡೆ ಲ್ಯಾಂಟೀನು ಅಥವಾ ದೀಪ ಅಥವಾ ಪೆಟ್ರೋಮ್ಯಾಕ್ಸ್ ಅಂತ ಹಳೇದು ಏನು ಸ್ಟೋವ್ ಇತ್ತು, ಅದು ಇಟ್ಕೊಂಡು ಎಲ್ಲ ತೋರಿಸ್ತಾ ಇದ್ರು ಈ ಸಂದರ್ಭದಲ್ಲಿ. ಈವನ್ ಈಗ ಆರೋಗ್ಯ ಇಲಾಖೆಯಲ್ಲಿ ನಾವು ಜಾಗೃತಿ ಮೂಡಿಸ್ಬೇಕಾದ್ರೆ ಕೂಡ ಈ ಪಪೆಟ್ ಶೋಗಳನ್ನ ಮಾಡ್ತಾ ಇದೀವಿ. ಅಂತ ಒಂದು ಜಾನಪದ ಕಲೆಯನ್ನು ಉಳಿಸುವ ನಿಟ್ಟಿನಲ್ಲಿ ಈ ಒಂದು ಟ್ರಸ್ಟ್ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆ, ಆ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಈಗ ದೇಶದ ಮಟ್ಟದಲ್ಲೂ ಕೂಡ ಒಂದು ಈ ಕಲೆಯನ್ನ ಉಳಿಸುವ ಒಂದು ಪ್ರಯತ್ನವನ್ನ ಈ ಪ್ರತಿಮಾ ಟ್ರಸ್ಟ್ ಮಾಡ್ತಾ ಇದೆ. ಅವ್ರಿಗೆ ಶುಭವಾಗ್ಲಿ. ಅದರಲ್ಲೂ.
ಬಡ ಮಕ್ಕಳೇ ಓದುವ ಸರ್ಕಾರಿ ಶಾಲೆಯಲ್ಲಿನ ಮಕ್ಕಳ ನೆರವಿಗೆ ಮತ್ತು ಮಕ್ಕಳ ಕಲಿಕೆಯನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ತಾಲೂಕಿನ ಪ್ರತಿ ಹೋಬಳಿಗೊಂದರಂತೆ ಆಯ್ದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ಗಳ ವಿತರಣೆ ಮಾಡಲಾಗುತ್ತಿದೆ ಎಂದು ಕಾಂಗ್ರೆಸ್ ಯುವ ಮುಖಂಡ ಸಿಎಸ್ ಯುವರಾಜ್ ತಿಳಿಸಿದ್ದಾರೆ. ಜಿಲ್ಲೆಯ ಯುವ ಸಂಸದ ಶ್ರೇಯಸ್ ಎಂ ಪಟೇಲ್ ರವರ ಹುಟ್ಟುಹಬ್ಬದ ಸಲುವಾಗಿ ಚನ್ನರಾಯಪಟ್ಟಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಯುವ ಮುಖಂಡ ಸಿಎಸ್ ಯುವರಾಜ್ ನೇತೃತ್ವದಲ್ಲಿ ರೂಪಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ತಾಲೂಕಿನ ಬಾಗೂರು ಹೋಬಳಿ ಮರುವನಹಳ್ಳಿ ಮತ್ತು ನುಗ್ಗೇಹಳ್ಳಿ ಹೋಬಳಿ ವಿರೂಪಾಕ್ಷಪುರ ಗ್ರಾಮದ ಸರ್ಕಾರಿ ಶಾಲೆಗಳಲ್ಲಿನ ವಿದ್ಯಾರ್ಥಿಗಳಿಗೆ ಶುಕ್ರವಾರದಂದು ಉಚಿತ ಸ್ಕೂಲ್ ಬ್ಯಾಗ್ ವಿತರಣೆ ಮಾಡಿ ಮಾತನಾಡಿದ ಅವರು, ಬಡವರ ಕಣ್ಮಣಿ, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತ ಶ್ರೇಯಸ್ ಎಂ ಪಟೇಲ್ ರವರು ಶುಕ್ರವಾರದಂದು ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಯುವ ಮಿತ್ರರು, ಯುವ ಕಾಂಗ್ರೆಸ್ನ ಮುಖಂಡರು ಸೇರಿ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಸಂಸದರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿ ಪಟ್ಟಣದಲ್ಲಿ ಫ್ಲೆಕ್ಸ್ ಹಾಕಿ ಹಣ ಕಳೆಯುವ ಬದಲು ಬಡ ಮಕ್ಕಳಿಗೆ ಉಪಯೋಗವಾಗುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಮೊದಲ ಹಂತದಲ್ಲಿ ಐದು ಹೋಬಳಿಗಳಲ್ಲಿ ತಲಾ ಒಂದು ಶಾಲೆಯಂತೆ ಗುರುತಿಸಿ ಮುನ್ನೂರು ಬ್ಯಾಗ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದರು. ಸರ್ಕಾರಿ ಶಾಲೆಗಳಿಗೆ ಮೊಟ್ಟೆ, ಬಟ್ಟೆ, ಬಿಸಿಯೂಟ ಸೇರಿ ಸಾಕಷ್ಟು ಸೌಲಭ್ಯಗಳನ್ನು ಕಲ್ಪಿಸುತ್ತಿದ್ದರೂ ಪೋಷಕರು ಖಾಸಗಿ ಶಾಲೆಗಳ ಬಣ್ಣಕ್ಕೆ ಬೆರಗಾಗಿ ಸರ್ಕಾರಿ ಶಾಲೆಗಳನ್ನು ನಿರ್ಲಕ್ಷಿಸುತ್ತಿದ್ದಾರೆ. ಗುಣಮಟ್ಟದ ಶಿಕ್ಷಣಕ್ಕೆ ಸರ್ಕಾರಿ ಶಾಲೆಗಳು ಮುಂದಾಗಿರುವ ಹಿನ್ನೆಲೆಯಲ್ಲಿ ಪೋಷಕರು, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ತಮ್ಮ ಮನೆಯಂಗಳದ ಸರ್ಕಾರಿ ಶಾಲೆಗಳಿಗೆ ದಾಖಲಿಸಬೇಕು ಎಂದ ಅವರು, ಯುವ ಸಂಸದ ಶ್ರೇಯಸ್ ರವರ ರಾಜಕೀಯ ಭವಿಷ್ಯ ಮತ್ತಷ್ಟು ಎತ್ತರಕ್ಕೆ ಬೆಳೆದು ತಾತನ ಹಾದಿಯಲ್ಲಿ ಸಾಗಿ ಜನಸೇವಕನಾಗಿ ಹೊರಹೊಮ್ಮಲಿ. ಶೀಘ್ರದಲ್ಲೇ ಅವರು ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನ ಆಲಿಸಲಿದ್ದಾರೆ ಎಂದರು. ಈ ವೇಳೆ ಯುವ ಮುಖಂಡರು ಮಕ್ಕಳಿಗೆ ಸಿಹಿ ಹಂಚಿ ಬ್ಯಾಗ್ಗಳನ್ನು ವಿತರಣೆ ಮಾಡಿದರು. ಈ ವೇಳೆ ಮುಖಂಡರಾದ ವಿನೋದ್ ಮಖಾನ್, ಕಾರ್ತಿಕ್ ಮರುವನಹಳ್ಳಿ, ರುದ್ರೇಶ್, ಗಿರೀಶ್, ಮಾದಗೌಡನಹಳ್ಳಿ ಪುನೀತ್, ಜಯಂತ್, ದಿಲೀಪ್, ಆಕರ್ಷ್, ಸತೀಶ್, ಪ್ರಮೋದ್, ನಿತಿನ್ ಸೇರಿ ಗ್ರಾಮಸ್ಥರು ಹಾಜರಿದ್ದರು.
ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಮೊದಲನೇ ಹಂತದಲ್ಲಿ ನಾವು ಒಂದು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನಕ್ಕೆ ಈಗ ಮೊದಲನೇ ಹಂತದಲ್ಲಿ ಇವತ್ತು ಒಂದು ಬ್ಯಾಗ್ಗಳನ್ನ ಕೊಡೋಂಥ ಕಾರ್ಯಕ್ರಮನ. ಯಾಕೆಂತಂದ್ರೆ ಇವತ್ತು ನಾವು ಟೌನಲ್ಲಿ ಇವತ್ತು ಯಾವುದೋ ಒಂದು ಬ್ಯಾನರ್ ಕಟ್ಸೋದು ಇನ್ನೊಂದು ಮಾಡ್ತಾ ಹೋಗ್ತೀವಿ, ಅದು ಕೆಲವು ಕಾಲ ಇರುತ್ತೆ, ಮಾತ್ರ ಅದ ನಂತರ ಒಂದೆರಡು ಮೂರು ದಿನ ಆದ ನಂತರ ವೇಸ್ಟ್ ಆಗುತ್ತೆ. ಆ ಥರ ವ್ಯರ್ಥ ಆಗೋದು ಬೇಡ ಅಂತೇಳಿ ಈ ಥರ ಒಂದು ಮಕ್ಕಳಿಗೆ ಉಪಯೋಗ ಆಗಲಿ ಅಂಥೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮತ್ತೇನಾಗ್ತಾ ಇದೆ, ಸರ್ಕಾರ ಸುಮಾರು ಸವಲತ್ತು ಕೊಡ್ತಾ ಇದೆ ಇವತ್ತು ಸರ್ಕಾರಿ ಶಾಲೆ ಮಕ್ಕಳನ್ನ ಪ್ರೋತ್ಸಾಹ ಮಾಡಬೇಕು, ಸರ್ಕ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಹೆಚ್ಚಿನ ಓದಬೇಕು ಅಂತ ಏನೇ ಒಂದು ಬಿಸಿ ಊಟದ ಯೋಜನೆ ಆಗಿರ್ಬೋದು, ಮೊಟ್ಟೆ ಕೊಡೋವಂಥದ್ದಾಗಿರ್ಬೋದು, ಉಚಿತವಾಗಿ ಶೂಸು ಎಲ್ಲ ಕೊಡೋವಂಥದ್ದಾಗಿರ್ಬೋದು. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಜನರು ಇವತ್ತು ಸರ್ಕಾರಿ ಶಾಲೆಗೆ ಸೇರ್ಸೋಕೆ ಒಂದು ಏನು ಪ್ರೈವೇಟ್ ಒಂದು ಶಾಲೆಗಳ ಹಾವಳಿಯಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಸರ್ಕಾರಿ ಶಾಲೆಗಳು ಕಂಬರಿ ಹೋಗ್ತಾ ಇದಾವೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಸರ್ಕಾರಿ ಶಾಲೆಗಳಿಗೂ ನಾವು ಪ್ರೋತ್ಸಾಹ ನೀಡಬೇಕು, ಸರ್ಕಾರಿ ಶಾಲೆಗಳಿಗೂ ಸಹ ಹೆಚ್ಚಿನ ಮಕ್ಕಳು ಸೇರ್ಕೋಬೇಕು ಅನ್ನೋ ಒಂದು ಒಂದು ಇದನ್ನ ಇಟ್ಕೊಂಡು ನಿಟ್ಟಿನಲ್ಲಿ ಇವತ್ತು ಒಂದು ನಮ್ಮ ಉದ್ದೇಶನ ಇಟ್ಕೊಂಡು ನಮ್ಮ ಶ್ರೇಯಸ್ ಪಟೇಲ್ ಅವರ ಒಂದು ಅವರು ಕೂಡ ಒಂದು ದೂರಾಲೋಚನೆ ಇಟ್ಕೊಂಡಿರುವಂಥವ್ರು, ಜನಪರ ಕಾಳಜಿಯನ್ನು ಕೆಲಸ ಮಾಡ್ತಿರ್ತಕ್ಕಂಥವ್ರು. ಅವತ್ತು ಇವತ್ತು ನಮ್ಮ ಒಟ್ಟಿಗೆ ಸೇರ್ಕೊಬೇಕಾಗಿತ್ತು ಅವರು. ಇವತ್ತು ಅನಿವಾರ್ಯ ಕಾರಣಗಳಿಂದ ಇವತ್ತು ಬ್ಯುಸಿ ಇರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಇವತ್ತು ಅವರು ಹಳ್ಳಳ್ಳಿಗೆ ಬರ್ತೀವಿ ಅಂತ ಹೇಳಿದ್ರು, ಇವತ್ತು ಬರೋಕ್ಕಾಗಲಿಲ್ಲ. ಹಂಗಾಗಿ ನಾವು ಈ ಒಂದು ಅವರ ಹುಟ್ಟುಹಬ್ಬಕ್ಕೆ ಇವತ್ತು ನಮ್ಮೆಲ್ಲರ ಇವತ್ತು ಮರನಹಳ್ಳಿ ಗ್ರಾಮಸ್ಥರೆಲ್ಲ ಇದ್ದಾರೆ ವೇದಿಕೆ ಮೇಲೆ, ಅನ್ಯತಾ ಭಾವಿಸ್ಬಾರ್ದು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಮತ್ತು ಎಲ್ಲ ಯುವಕರು ಕೂಡ ಎಲ್ಲ ಸೇರ್ಕೊಂಡಿದ್ದೀವಿ. ನಮ್ಮ ಚನ್ನರಾಯಪಟ್ಟಣದಿಂದ ಕೂಡ ಎಲ್ಲ ಯುವಕ ಮಿತ್ರರು ಬಂದಿದ್ದಾರೆ.
ಈ ಶ್ರೇಯಸ್ ಅವ್ರನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಬ್ಯಾಗ್ ವಿತರಣೆ ಮಾಡಬೇಕು ಅಂತ ನಮ್ಮ ಯುವ ಮುಖಂಡರಾದಂಥ ಯುವರಾಜ್ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಶುಭವಾಗಲಿ. ಇಲ್ಲಿ ಬಂದಿರತಕ್ಕಂಥ ನಮ್ಮ ವಿನೋದ್ ಅವರು, ರುದ್ರೇಶ್ ಅವರು, ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ಕಿರಣ್ ಅವರು, ದಿಲೀಪ್ ಅವರು, ಆಮೇಲೆ ಜಯಂತು, ನಮ್ಮ ಮಾದಗುಡ್ನಳ್ಳಿ ಪುನೀತ್, ಆಮೇಲೆ ಆಕರ್ಷ್ ಅವರು, ಇನ್ನು ನಮ್ಮ ಸತೀಶ್ ಅಣ್ಣ, ಇನ್ನು ಊರಿನ ಗ್ರಾಮಸ್ಥರು, ನಮ್ಮ ರಜತ್, ಪ್ರಮೋದ್, ನಮ್ಮ ನಿತಿನ್ ಅವರು.
ದೇಶದ ಮಕ್ಕಳಿಗೆ ಅಗತ್ಯ ಶಿಕ್ಷಣವನ್ನ ಪೂರೈಸಬೇಕೆಂಬುದು ಜವಾಹರ್ಲಾಲ್ ನೆಹರೂರವರ ಧ್ಯೇಯವಾಗಿತ್ತು. ಮಕ್ಕಳೆಂದರೆ ಅತಿ ಹೆಚ್ಚಿನ ಪ್ರೀತಿ ಹೊಂದಿದ್ದ ನೆಹರು ಅವರ ಸವಿನೆನಪಿಗಾಗಿ ಅವರ ಜನ್ಮ ದಿನಾಂಕದಂದೇ ಮಕ್ಕಳ ದಿನಾಚರಣೆಯನ್ನ ಆಚರಿಸಲಾಗುತ್ತಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಹಡೇನಹಳ್ಳಿ ಲೋಕೇಶ್ ತಿಳಿಸಿದರು. ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಹಾಗೂ ಶಾಲಿನಿ ವಿದ್ಯಾಸಂಸ್ಥೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಮಕ್ಕಳ ಬಗ್ಗೆ ಅಪಾರವಾದ ಪ್ರೀತಿ ಹೊಂದಿದ್ದರು. ಮಕ್ಕಳೇ ಈ ದೇಶದ ಭವಿಷ್ಯವೆಂದು ಅವರು ನಂಬಿದ್ದರು. ಮಕ್ಕಳು ಉತ್ತಮ ಶಿಕ್ಷಣ ಪಡೆದರೆ ಅದ್ಭುತಗಳನ್ನ ಸೃಷ್ಟಿಸಬಹುದು. ದೇಶದ ಮಕ್ಕಳಿಗೆ ಅಗತ್ಯ ಶಿಕ್ಷಣವನ್ನ ಪೂರೈಸಬೇಕೆಂಬುದು ಅವರ ಧ್ಯೇಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಿಯಾಗಿದ್ದಾಗ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಅವರು ದೇಶದ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಗಳಾದ Indian Institute of Technology, All India Institute of Medical Science ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅನ್ನು ಸ್ಥಾಪಿಸಿದರು. ನೆಹರು ಯಾವಾಗಲೂ ಮಕ್ಕಳ ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದರು ಎಂದರು. ದೇಶದ ಶಿಕ್ಷಣ ಕ್ಷೇತ್ರವನ್ನ ರೂಪಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂಬುದು ಅನೇಕರಿಗೆ ತಿಳಿದಿಲ್ಲ. ಅವರು ವೈಜ್ಞಾನಿಕ ಜ್ಞಾನವನ್ನ ಬಲವಾಗಿ ನಂಬಿದ್ದರು ಮತ್ತು ಎಲ್ಲ ಕಲಿಕೆಯ ಆಧಾರವಾಗಿ ತಾರ್ಕಿಕತೆ ಮತ್ತು ವೈಚಾರಿಕತೆಯನ್ನ ಪ್ರಚಾರ ಮಾಡಿದರು. ನೆಹರು ಮಕ್ಕಳ ಶಿಕ್ಷಣ ಮತ್ತು ಹಕ್ಕುಗಳ ಪ್ರತಿಪಾದಕರಾಗಿದ್ದರು ಹಾಗೂ ಮಕ್ಕಳನ್ನ ರಾಷ್ಟ್ರದ ನಿಜವಾದ ಶಕ್ತಿ ಮತ್ತು ಸಮಾಜದ ಅಡಿಪಾಯ ಎನ್ನುತ್ತಿದ್ದರು. ಸರ್ಕಾರ ಇಂದು ನಾಡಿನ ಪ್ರಜೆಗಳ ಶಿಕ್ಷಣಕ್ಕೆ ಸಾಕಷ್ಟು ಸೌಲಭ್ಯಗಳನ್ನ ನೀಡಿ ಉಚಿತ ಶಿಕ್ಷಣವನ್ನ ನೀಡುತ್ತಿದೆ. ಅದನ್ನ ಸದುಪಯೋಗಪಡಿಸಿಕೊಂಡು ಉತ್ತಮವಾಗಿ ಓದಿ ನಮ್ಮ ಏಳ್ಗೆಗಾಗಿ ಶ್ರಮಿಸಿದ ನಮ್ಮ ತಂದೆ ತಾಯಿಯನ್ನ ಮುಂದೆ ಚೆನ್ನಾಗಿ ನೋಡಿಕೊಳ್ಳುವುದರ ಜೊತೆಗೆ ದೇಶಕ್ಕೂ ಒಳ್ಳೆಯ ಹೆಸರು ಬರುವ ಹಾಗೆ ಏನಾದರೂ ಸಾಧನೆ ಮಾಡಬೇಕೆಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು.
ಈ ದೇಶಕ್ಕೆ ಒಳ್ಳೆಯ ರಾಜಕಾರಣಿಗಳನ್ನ ಕೊಡ್ಲಿ, ಸೇವೆ ಮಾಡ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಬರಲಿ. ಕೇವಲ ಮಕ್ಕಳ ದಿನಾಚರಣೆಯನ್ನ ನಾವು ಮಾಡಿದ್ರೆ ಅಷ್ಟೇ ಸಾಲದು. ಮಕ್ಕಳಿಗಾಗಿ ಒಳ್ಳೆಯ ದೇಶವನ್ನ ಕಟ್ಟಬೇಕು, ಒಳ್ಳೆಯ ದೇಶವನ್ನ ನಿರ್ಮಾಣ ಮಾಡಬೇಕು, ಒಳ್ಳೆಯ ವ್ಯವಸ್ಥೆಯನ್ನ ನೀಡಬೇಕು. ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ವ್ಯವಸ್ಥೆ ಬಹಳಷ್ಟು ಗೊಂದಲದಲ್ಲಿದೆ. ಮಕ್ಕಳ ಶಿಕ್ಷಣವನ್ನ ಸಾರ್ವತ್ರಿಕವಾಗಿ ನಾವು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸ್ತಾ ಇದ್ದೀವಿ. ನಾವು ಶಿಕ್ಷಣ ಸಂಸ್ಥೆ ಎಲ್ಲ ಸಂಸ್ಥೆಗೂ ಅಂತ ಹೇಳೋದಿಲ್ಲ. ಸಾಮಾಜಿಕವಾದ ಪ್ರಜ್ಞೆಯನ್ನ, ನೈತಿಕತೆಯನ್ನ, ಒಂದು ಸಂಸ್ಕಾರವನ್ನು ಕಲಿಸ್ತಕ್ಕಂಥ ಶಾಲೆ ಇವತ್ತು ಕಡಿಮೆ ಆಗ್ತಾ ಇದೆ. ಈ ಶಾಲೆಯಲ್ಲಿ ನಾವೆಲ್ಲವನ್ನೂ ಕೂಡ ನೋಡಿದ್ದೇವೆ. ಸಂಸ್ಕಾರ, ಸಂಸ್ಕೃತಿ ಮತ್ತೆ ಎಲ್ಲ ವಿಷಯಗಳನ್ನ ಈ ಶಾಲೆಯಲ್ಲಿ ಕಲಿಸ್ತಾ ಇದ್ದೀರಿ. ಮಕ್ಕಳಿಗೆ ನಾವು ಒಳ್ಳೆಯದನ್ನ ಬಿತ್ತಬೇಕು. ಯಾಕೆಂದ್ರೆ ನಾವು ಯಾವ ಹೊಲಕ್ಕೆ ಯಾವ ಬೀಜವನ್ನ ಬಿತ್ತೀವೋ ಅದೇ ಬೀಜ ಬೆಳೆದು ಹೆಮ್ಮರ ಆಗ್ತದೆ. ಹಾಗಾಗಿ ನಿಮ್ಮಲ್ಲಿ ವಿಷ ಬೀಜವನ್ನು ಬಿತ್ತಿದ್ರೆ ವಿಷದ ಮರ ಹುಟ್ಟಿ ವಿಷದ ಹಣ್ಣುಗಳು ಫಲವೇ ಸಿಗ್ತದೆ. ದಯಮಾಡಿ ನೀವು ಚಿಕ್ಕ ಮಕ್ಕಳಿದ್ದೀರಿ, ನಿಮ್ಮ ಮುಂದೆ ಓದಿರ್ತಕ್ಕಂಥ ನಿಮ್ಮ ಅಕ್ಕಂದಿರು ಅಣ್ಣಂದಿರು ಒಳ್ಳೆಯದನ್ನ ಹೇಳಿ. ನಮ್ಮ ಮೇಡಮ್ ಹೇಳ್ತಾ ಹೇಳಿದ್ರು, ಓದಿ ನಾನು ಡಾಕ್ಟರ್ ಆದೆ, ಇಂಜಿನಿಯರ್ ಆದೆ ಅಂತಕ್ಕಂಥದ್ದು ದೊಡ್ಡ ವಿಷಯ ಅಲ್ಲ.
ಶಾಲೆಯ ಶಿಕ್ಷಕ ವೃಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಮಕ್ಕಳನ್ನ ರಂಜಿಸಿದರು. ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಇತ್ತೀಚೆಗೆ ಆಚರಿಸಿದ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಸಹ ಅಧ್ಯಕ್ಷೆ ಸ್ಫೂರ್ತಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಸಂಸ್ಥಾಪಕರಾದ ಸಿಎನ್ ನಂಜುಂಡೇಗೌಡ ವಹಿಸಿದ್ದರು. ಜಯಮ್ಮ ನಂಜುಂಡೇಗೌಡ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಸಿಎನ್ ಅಶೋಕ್, ತಾಲೂಕು ಪದಾಧಿಕಾರಿಗಳಾದ ಲಕ್ಷ್ಮೀನಾರಾಯಣ್ ಗುಪ್ತಾ, ಜಯರಾಮ್, ಜಗದೀಶ್, ಹೂವಿ ಸಿದ್ದೇಶ್, ಯಶೋಧಾ ಜೈನ್, ಮೇಘಶ್ರೀ, ಹರ್ಷಿತಾ, ಶಾಲೆಯ ಮುಖ್ಯ ಶಿಕ್ಷಕಿ ಹಾಗೂ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇಂಡಿಯಾ. ಸೊ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳಾಗಿ ಇದ್ದದ್ ಯಾರು? ಯಾರು? ಜವಾಹರ್ಲಾಲ್ ನೆಹರು. ಓಕೆ, ಸೊ ಅವ್ರ ಬಗ್ಗೆ ನಿಮಗೆಲ್ಲ ತಿಳಿದೇ ಇದೆ. ಆತನಿಗೆ ಮಕ್ಕಳ ಮೇಲೆ ಮಕ್ಕಳ ಮೇಲೆ ತುಂಬಾ ಪ್ರೀತಿ ಇದ್ದದ ಕಾರಣ ಅವರನ್ನ ಅವರ ಹುಟ್ಟುಹಬ್ಬವನ್ನ ಮಕ್ಕಳ ದಿನಾಚರಣೆಯಾಗಿ ನಾವು ಆಚರಿಸ್ತಾ ಬಂದಿದೀವಿ. ಹೌದಾ? ನಾನು ಕೂಡ ಟೀಚರ್ ಆಗಿದ್ದೆ. ನನಗ್ ನಿಮ್ ಡಿಸ್ಟ್ರಾಕ್ಷನ್ಸ್ ಗೊತ್ತಾಗುತ್ತೆ. ಅಟೆನ್ಷನ್ ನನ್ ಕಡೆ ಇರ್ಬೇಕು. ನನ್ ಕತೆ ಕುಯ್ಯೋದಿಲ್ಲ, ಒಂದ್ ಐದ್ ನಿಮಿಷ ಮಾತಾಡ್ತೀನಿ, ಬಿಟ್ಬಿಡ. ಹಿರಿಯರು ಹೇಳೋ ಹಾಗೆ ಒಂದು ದೇಶ ಯಾವಾಗ ಮುಂದುವರಿಯುತ್ತೆ ಅಂದ್ರೆ ಅದು ಮಕ್ಕಳು ಯಾವಾಗ ಎಜುಕೇಟ್ ಆಗ್ತಾರೋ, ಅಂದ್ರೆ ಶಿಕ್ಷ ಶಿಕ್ಷಣವನ್ನ ಪಡೆದುಕೊಳ್ತಾರೋ ಆಗ ನಮ್ ದೇಶ ಮುಂದುವರೆದ ದೇಶವಾಗುತ್ತೆ ಅಂತ ನಮ್ ಹಿರಿಯರು ಹೇಳ್ತಾರೆ. ಹೌದಾ? ಹೌದಾ? ಹಾಗಾದ್ರೆ ನಾವು.
छोटा बच्चा जान के ना कोई आंख दिखाना रे। ऐसा बच्चा समझ के हमको ना समझाना रे। भोली सूरत जान के हमसे ना टकराना रे। छोटा बच्चा जान के ना कोई आंख दिखाना रे।
ಶಾಲಾ ಹಂತದಲ್ಲಿಯೇ ಮಕ್ಕಳಿಗೆ ಕಾನೂನಿನ ಬಗ್ಗೆ ಅರಿವು ಮೂಡಿಸಿದಾಗ ಪ್ರಾಥಮಿಕ ಹಂತದಲ್ಲಿ ಅಪರಾಧಗಳಿಗೆ ಕಡಿವಾಣ ಹಾಕಲು ಸಾಧ್ಯವೆಂದು ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲ ನ್ಯಾಯಾಧೀಶರಾದ ಅರುಣ್ ಕುಮಾರಿ ತಿಳಿಸಿದ್ದಾರೆ. ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾನೂನು ಸೇವೆಗಳ ಸಮಿತಿ ಹಾಗೂ ವಕೀಲರ ಸಂಘ ಹಾಗೂ ಸರ್ಕಾರಿ ಪ್ರೌಢಶಾಲೆಯವರ ಸಂಯುಕ್ತಾಶ್ರಯದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದೇಶದ ನಾಳಿನ ಭವಿಷ್ಯವಾಗಿರುವ ವಿದ್ಯಾರ್ಥಿಗಳು ಕಾನೂನಿನ ಅರಿವನ್ನ ಹೊಂದುವುದು ಮುಖ್ಯವಾಗಿದೆ. ಮಕ್ಕಳಿಗೆ ಕಾನೂನು ಅರಿವಿನ ಮಹತ್ವ ತಿಳಿಸಬೇಕು. ಬಾಲ್ಯ ವಿವಾಹ, ಬಾಲ್ಯ ಕಾರ್ಮಿಕ ಪದ್ಧತಿ, ಮೋಟಾರ್ ವಾಹನ ಕಾಯ್ದೆ ಕುರಿತು ತಿಳಿಸಬೇಕು. ಅದೇ ರೀತಿ ಮೂಲ ಹಕ್ಕುಗಳ ಬಗ್ಗೆಯೂ ಮಾಹಿತಿ ಹೊಂದಿರಬೇಕು. ಪ್ರಮುಖವಾಗಿ ಕಾನೂನನ್ನ ಯಾವ ಯಾವ ಸಂದರ್ಭದಲ್ಲಿ ಪಾಲನೆ ಮಾಡಬೇಕು ಎಂಬುದಾಗಿ ತಿಳಿಸಿ, ಪೋಕ್ಸೋ ಕಾಯ್ದೆಯು ಮಹಿಳೆಯರು, ಅಪ್ರಾಪ್ತ ಬಾಲಕಿಯರ ಮೇಲೆ ನಡೆಯುವ ದೌರ್ಜನ್ಯ ತಡೆಯುವುದಾಗಿದೆ.
ಈ ಕಾಯ್ದೆ ಅತ್ಯಂತ ಬಲಿಷ್ಠವಾಗಿದ್ದು ಆರೋಪಿಗಳಿಗೆ ಯಾವ ರೀತಿ ಕಠಿಣ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ ಎಂದು ತಿಳಿಸಿದರು. ಇಂದಿನ ವಿದ್ಯಾರ್ಥಿಗಳು ಮೊಬೈಲ್ ಹಾಗೂ ಇತರೆ ಚಟುವಟಿಕೆಗಳನ್ನು ಬಿಟ್ಟು ಕೇವಲ ಶಿಕ್ಷಣದತ್ತ ಗಮನ ಹರಿಸಬೇಕು. ಎಲ್ಲರೂ ಕೀಳರಿಮೆ ಬಿಟ್ಟು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡಬೇಕು. ವಿದ್ಯಾರ್ಥಿ ದೆಸೆಯಲ್ಲಿ ಸಂವಿಧಾನವನ್ನ ತಿಳಿದು ಕಾನೂನಿಗೆ ಗೌರವವನ್ನ ನೀಡುತ್ತಾ ಜೀವನವನ್ನ ಸುಂದರ ಮತ್ತು ಸಾರ್ಥಕವಾಗಿ ರೂಪಿಸಿಕೊಳ್ಳಬೇಕು. ಶಾಲಾ ಮಕ್ಕಳು ತಮ್ಮ ಉತ್ತಮ ವಿದ್ಯಾಭ್ಯಾಸದೊಂದಿಗೆ ಶೈಕ್ಷಣಿಕ ಪ್ರಗತಿಯನ್ನ ಹೊಂದಬೇಕು. ಕಾನೂನಿನ ಅರಿವು ಪಡೆದರೆ ಸಮಸ್ಯೆಗಳನ್ನ ಸರಳವಾಗಿ ನಿಭಾಯಿಸಬಹುದು. ಕಾನೂನಿಗೆ ಗೌರವ ನೀಡಿದರೆ ವ್ಯಕ್ತಿತ್ವ ಬೆಳವಣಿಗೆಗೆ ಪೂರಕವಾಗುತ್ತದೆ. ಆದ್ದರಿಂದ ಪಠ್ಯದ ಜೊತೆ ಕಾನೂನು ಅರಿವನ್ನ ಹೊಂದುವುದು ಮುಖ್ಯವಾಗಿದೆ. ಸಮಾಜದಲ್ಲಿ ಕಾನೂನು ಉಲ್ಲಂಘನೆಯಾದಾಗ ಹಾಗೂ ಅಶಾಂತಿ ವಾತಾವರಣ ಉಂಟಾದಾಗ ವಿದ್ಯಾರ್ಥಿಗಳು ಕಾನೂನನ್ನ ಪಾಲಿಸಿ ಸಾಮಾಜಿಕ ಬದಲಾವಣೆಗೆ ಕಾರಣವಾಗಬೇಕೆಂದು ಸಲಹೆ ನೀಡಿದರು. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ವಕೀಲ ಮಂಜೇಶ್ ಅಂತಾರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಮಹತ್ವವನ್ನ ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿ ಎಡಿ ಕುಮಾರ್, ಸಹಕಾರ್ಯದರ್ಶಿ ಶ್ವೇತಾ, ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿ ಭಗವಾನ್, ಶಾಲೆಯ ಮುಖ್ಯೋಪಾಧ್ಯಾಯ ರಮೇಶ್, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಹದಿನೆಂಟು ವರ್ಷಕ್ಕಿಂತ ಒಳಗಿನ ಮಕ್ ವ್ಯಕ್ತಿಗಳನ್ನ ಮಗು ಅಂತ ಪರಿಗಣಿಸಲಾಗುತ್ತೆ. ಸೊ ಮಕ್ಕಳು ತಪ್ಪು ಮಾಡಲ್ವಾ? ಮಾಡ್ತಾರಲ್ವಾ? ಮಾಡಿದಾಗ ಟೀಚರ್ಸ್ ಬುದ್ಧಿವಾದ ಹೇಳ್ತಾರೆ, ಪೇರೆಂಟ್ಸ್ ಬುದ್ಧಿವಾದ ಹೇಳ್ತಾರೆ, ಹೌದಾ? ಆದ್ರೆ ಮಕ್ಕಳು ಎಷ್ಟು ವರ್ಷದವರೆಗೂ ಅವರು ಸೈಕಾಲಜಿಕಲಿ, ಮಾನಸಿಕವಾಗಿ ಅವ್ರಿಗೆ ಗೊತ್ತಾಗೋದಿಲ್ಲ, ರ್ಯಾಷನಲ್ ಥಿಂಕಿಂಗ್ ಇರೋದಿಲ್ಲ. ಸಾಮಾನ್ಯವಾಗಿ ಏಳು ವರ್ಷದವರೆಗೂ ಮಗು ಏನಾದ್ರೂ ತಪ್ಪು ಮಾಡಿದ್ರೆ ಅದು ಶಿಕ್ಷಾರ್ಹ ಅಪರಾಧ ಆಗುವುದಿಲ್ಲ. ಆದ್ರೆ ಏಳು ವರ್ಷಕ್ಕಿಂತ ಮೇಲೆ ಹದಿನೆಂಟು ವರ್ಷಕ್ಕಿಂತ ಒಳಗಿನ ಮಗು ತಪ್ಪು ಮಾಡಿದ್ರೆ ಅದಕ್ಕೂ ಕೂಡ ಒಂದು ಕೋರ್ಟ್ ಇದೆ, ಅದು ಜುವೆನೈಲ್ ಜಸ್ಟಿಸ್ ಬೋರ್ಡ್ ಅಂತ ಹೇಳಿ. ಈ ದೊಡ್ಡ ಅಡಲ್ಟ್ ಅವರಿಗೆ ಇರುವಂತ ಕೋರ್ಟ್ ಅಲ್ಲ, ಸಣ್ಣ ಮಕ್ಕಳಿಗೆ ಇರುವಂತಹ ಕೋರ್ಟ್ ಬಾಲ ನ್ಯಾಯ ಮಂಡಳಿ ಅಂತ ಕರಿತೀವಿ. ಕೋರ್ಟ್ ನಲ್ಲಿ ಏಳಕ್ಕಿಂತ ಹೆಚ್ಚಿನ ವಯಸ್ಸಿನ ಮಗು, ಹದಿನೆಂಟು ವರ್ಷಕ್ಕಿಂತ ಒಳಗಿನ ವಯಸ್ಸಿನ ಮಗು ತಪ್ಪು ಮಾಡಿದ್ರೆ ಅಲ್ಲಿ ಟ್ರಯಲ್ ಅಂದ್ರೆ ವಿಚಾರಣೆಯನ್ನ ನಡೆಸಲಾಗುತ್ತೆ. ಅದು ಯಾವ ಯಾವ ಕೇಸಸ್? ಅದರಲ್ಲಿ petty cases, serious cases, heinous cases ಅಂತ ಹೇಳ್ಬೋದು. ಪೆಟಿ ಕೇಸಸ್ ಅಂದ್ರೆ ತಂದೆ ತಾಯಿದು ಸ್ಕೂಟಿ ತಗೊಂಡು ಡ್ರೈವಿಂಗ್ ಮಾಡಿ ಎಲ್ಲೋ ಯಾರಿಗೋ ಡಿಕ್ಕಿ ಹೊಡೆಯೋದು, ಇದೆಲ್ಲ ಪೆಟಿ ಕೇಸಸ್ ಅಂತ ಬರುತ್ತೆ. ಸೀರಿಯಸ್ ಕೇಸಸ್ ಅಂದ್ರೆ ಯಾವುದೋ ಫ್ರೆಂಡ್ ಏನೋ ಚಾಕ್ಲೇಟ್ ಕೊಡ್ಲಿಲ್ವೋ, ಏನೋ ಪೆನ್ ಕೊಡ್ಲಿಲ್ವೋ, ವಾಪಸ್ ಹೊಡೆದ್ರೆ ಅಸಾಲ್ಟ್ ಅಂತ ಹೇಳ್ತೀವಿ, ಅದು ಸೀರಿಯಸ್ ಕೇಸಸ್ ಬರುತ್ತೆ. ಇನ್ನು ಹೀನಸ್ ಕೇಸಸ್ ಅಂದ್ರೆ ಪೋಕ್ಸೋ, ಪೋಕ್ಸೋ ಕೇಸಸ್ ಈಗ ಅವರು ಹೇಳಿದ್ರು ಪೋಕ್ಸೋ ಕೇಸಸ್. ಸೊ ಇಂಥ ಕೇಸಸ್ಗಳೆಲ್ಲ ಮತ್ತೆ ಮರ್ಡರ್ ಕೇಸ್ ಇಂಥದ್ದೆಲ್ಲ, ಅಟೆಂಪ್ಟ್ ಟು ಕಮಿಟ್ ಮರ್ಡರ್, ಇವೆಲ್ಲ ಸೀರಿಯಸ್ ಅಫೆನ್ಸಸ್, ಹೀನಸ್ ಅಫೆನ್ಸಸ್ ಅಂತ ಹೇಳಲಾಗುತ್ತೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪಟ್ಟಣದ ಪ್ರತಿಮಾ ಟ್ರಸ್ಟ್ನಿಂದ ಮಕ್ಕಳ ದಿನಾಚರಣೆ ಅಂಗವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುರಾತನ ಕಲೆ ತೊಗಲುಗೊಂಬೆ ಪ್ರಾತ್ಯಕ್ಷಿತೆ, ದೇಶೀಯ ಕಲೆಗಳನ್ನ ಮಕ್ಕಳಿಗೆ ಪರಿಚಯಿಸಿ ತೊಡಗಿಸುವ ಕೆಲಸ ಪ್ರತಿಮಾ ಟ್ರಸ್ಟ್ನಿಂದ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಯುವ ರಾಜಕಾರಣಿ ಸಂಸದ ಶ್ರೇಯಸ್ ರವರ ಹುಟ್ಟುಹಬ್ಬ. ಚನ್ನರಾಯಪಟ್ಟಣ ತಾಲೂಕಿನ ಕಾಂಗ್ರೆಸ್ ಯುವ ಮುಖಂಡರಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್ಗಳ ವಿತರಣೆ, ಸಿಹಿ ಹಂಚಿಕೆ, ಸರ್ಕಾರಿ ಶಾಲೆಗಳನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವೆಂದ ಮುಖಂಡ ಸಿಎಸ್ ಯುವರಾಜ್. ಪಟ್ಟಣದ ಶಾಲಿನಿ ವಿದ್ಯಾಶಾಲೆಯಲ್ಲಿ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬ ಮತ್ತು ಮಕ್ಕಳ ದಿನಾಚರಣೆ. ದೇಶದ ಅಭಿವೃದ್ಧಿಗೆ ಅಡಿಪಾಯ ಹಾಕಿದ ಮೊದಲ ಪ್ರಧಾನಿ ನೆಹರು ಎಂದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಚ್ಎನ್ ಲೋಕೇಶ್. ಶಿಕ್ಷಕರಿಂದ ನೃತ್ಯ ಪ್ರದರ್ಶನ. ವಿದ್ಯಾರ್ಥಿ ಹಂತದಲ್ಲಿ ಮಕ್ಕಳಿಗೆ ಕಾನೂನಿನ ಅರಿವು ಅಗತ್ಯವೆಂದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರಿಯವರು. ಕಾನೂನು ಸೇವೆಗಳ ಸಮಿತಿಯಿಂದ ಆಚರಿಸಲಾದ ಅಂತಾರಾಷ್ಟ್ರೀಯ ಮಕ್ಕಳ ದಿನಾಚರಣೆಯಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.